ರಾಷ್ಟ್ರರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೆಯ ಒಂದು ಪರಿನಿರ್ವಾಣ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ಜ್ಯೋತಿಬಾ ಫುಲೆ ಸೌಹಾರ್ದ ಸಂಘದ ವತಿಯಿಂದ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ ಸೌಹಾರ್ದ ಸಂಘದ ಎಲ್ಲ ಒಂದು ಪದಾಧಿಕಾರಿಗಳು ನಾನು ಅಭಿನಂದನೆ ತಿಳಿಸ್ತಾ, ಇವರು ಒಂದು ಒಳ್ಳೆಯ ಒಂದು ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ದಿವಸ ರಕ್ತದ ಒಂದು ಅಭಾವ ಸಾಕಷ್ಟು ಕಂಡು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಒಂದು ಒಳ್ಳೆಯ ದಿನದಂದು ಇವರು ರಕ್ತದಾನವನ್ನು ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅವರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ ಕೊಡಲಂತ ಹಾರೈಸುತ್ತಾ, ಇವತ್ತು ಸಾಕಷ್ಟು ಯುವಕರಿದ್ದಾರೆ, ಇವತ್ತು ರಕ್ತದಾನ ಮಾಡೋಕ್ಕೆ ಹೆದರ್ಕೊಳ್ತಾರೆ. ಆದರೆ ಯಾವುದೇ ರೀತಿಯಿಂದ ಯಾವುದೇ ತೊಂದರೆಗಳು ಆಗೋದಿಲ್ಲ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ನೀವು ರಕ್ತದಾನ ಮಾಡೋದ್ರಿಂದ ನಿಮ್ಮ ಶರೀರಕ್ಕೆ ಒಳ್ಳೆಯ ಒಂದು ಇನ್ನೂ ಹೆಚ್ಚಿನ ರೀತಿಯಿಂದ ನಿಮ್ಗೆ ಹೆಮೋಗ್ಲೋಬಿನ್ ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ, ಮತ್ತು ನಿಮಗೆ ಹಾರ್ಟ್ ಅಟ್ಯಾಕ್ ರೇಟ್ಸ್ನಲ್ಲಿ ಕೂಡ ಒಂದು ರಿಡಕ್ಷನ್ ಸಿಗ್ತದೆ. ಮತ್ತು ಅದಲ್ಲದೆ BP, sugar ಯಾವುದೇ ರೀತಿಯಿಂದ ನಿಮ್ಗೆ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ನೀವು ಧೈರ್ಯ ಮಾಡಿ ಕೊಡ್ಬೇಕು. ಯಾಕಂದರೆ ಇಲ್ಲಿ ಸುಮಾರು ಸುತ್ತಮುತ್ತ ಏರಿಯಾದಲ್ಲಿ ಆಕ್ಸಿಡೆಂಟ್ಸ್ಗಳಾಗಿರ್ಬೋದು, ಇವತ್ತು ದಿವಸ ಹಳ್ಳಿಗಳಿಂದ ಹೆಣ್ಮಕ್ಳು ಪ್ರೆಗ್ನೆಂಟ್ ಇದ್ದಾಗ ಅವರಿಗೆ ರಕ್ತದ ಒಂದು ಅವಶ್ಯಕತೆ ಸಾಕಷ್ಟು ಇರ್ತದೆ. ಯಾಕಂದ್ರೆ ಇವತ್ತಿನ ದಿವಸ ಸಿಜ್ರಿನ್ ಆಗ್ತಾನೆ ಜಾಸ್ತಿ ಹೆಣ್ಮಕ್ಳು ಡೆಲಿವರಿಗಳಾಗ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಭಾಳಷ್ಟು ಇರುತ್ತೆ. ಈ ಒಂದು ಸಂದರ್ಭ ನಾನು ಎಲ್ಲರಿಗೂ ಹೇಳೋದು ಏನು ಅಂದರೆ, ರಕ್ತದಾನ ಮಾಡ್ಕೋತಿರ್ಬೇಕು. ನೀವು 4 ತಿಂಗಳಿಗೆ 6 ತಿಂಗಳಿಗೊಮ್ಮೆ ರಕ್ತದಾನ ಮಾಡಿದ್ರೆ ನಿಮಗೆ ಒಂದು ಒಳ್ಳೆಯ ಶರೀರ ಇರುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಇವತ್ತಿನ ದಿವಸ ಈ ಒಂದು ಎಲ್ಲ ತಂಡದವರಿಗೆ ನಾನು ಅಭಿನಂದನೆ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಹೆಸರು ಹೇಳಿ.
ನಾನು ಶರಣಬಸಪ್ಪ ಪಪ್ಪ, ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ.
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣದ ನಿಮಿತ್ತವಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಸೌಹಾರ್ದ ಸಹಕಾರ ಸಂಘ ಕಲಬುರಗಿ ಮತ್ತು ಸಿದ್ಧಾರ್ಥ ತರುಣ ಸಂಘ ಸಿದ್ಧಾರ್ಥ ನಗರ್ ಮತ್ತು ಸ್ಲಂ ಜನರ ಸಂಘಟನೆ ಕರ್ನಾಟಕ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಮತ್ತು ಪ್ರಕಾಶ್ ಔರಾದ್ಕರ್ ಅವರ ಸ್ನೇಹಿತರ ಬಳಗದ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಈ ರಕ್ತದಾನ ಶಿಬಿರವನ್ನು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಇದು ಜನಸಾಮಾನ್ಯರಲ್ಲಿ ಒಂದು ರಕ್ತವನ್ನು ನಾವು ದಾನ ಮಾಡಬೇಕು ಅಂತಕ್ಕಂಥ ಅವರಲ್ಲಿ ಹೆಚ್ಚಿನದಾಗಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿರ್ವಾಣ ದಿನದ ಅಂಗವಾಗಿ ಆಯೋಜನೆ ಮಾಡಿರ್ತಕ್ಕಂಥದ್ದಿದೆ. ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೀನಿ, ತಾವು ಹೆಚ್ಚಿನದಾಗಿ ರಕ್ತವನ್ನು ದಾನವನ್ನು ಮಾಡಬೇಕು. ಯಾಕೆ ಇದರಿಂದ ಸುಮಾರು ಜೀವಗಳು ಉಳಿಸ್ತಕ್ಕಂಥ ಕೆಲಸವನ್ನು ಆಗ್ತದೆ. ಇದು ಪ್ರತಿ ವರ್ಷವೂ ಸಹಿತ ಪ್ರಕಾಶ್ ಔರಾದ್ಕರ್ ಅವರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿರೋದ್ರಿಂದ ಈ ಒಂದು ದಿನದ ನಿಮಿತ್ತವಾಗಿ ಅವರು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದಿದೆ. ವಿಶೇಷವಾಗಿ ನಾನು ಅವರ ಎಲ್ಲ ಸ್ನೇಹಿತ ಬಳಗಕ್ಕೂ ಮತ್ತು ಅವರಿಗೂ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ರಕ್ತವನ್ನು ದಾನ ಮಾಡಿರ್ತಕ್ಕಂಥ ಎಲ್ಲ ಸಹೋದರರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ಅಲ್ಲಂಪ್ರಭು ನಿಂಬರ್ಗ, ಅಧ್ಯಕ್ಷರು ಸ್ಲಂ ಜನರ ಸಂಘಟನೆ ಕರ್ನಾಟಕ.
ತಮ್ಮ ಹೆಸರು ಹೇಳಿ. ತರ್ಡ್ ತರ್ಡ್
ಜಾನ್ ಬಾಯ್
ಸರ್, ಇವ್ರದೊಂದು ಬೈಟ್.
ನಿಮಿಷ ಮಾಡ್ರಿ.
ಅವರು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣದ ದಿನದಂದು ಈ ಒಂದು ಜ್ಯೋತಿಬಾ ಫುಲೆ ಸಂಘದ ಅಧ್ಯಕ್ಷರು ಮತ್ತು ಈ ಕಾರ್ಯಕ್ರಮದ ರೂವಾರಿಗಳು ಈ ಒಂದು ಸಾಮಾಜಿಕ ಕಾರ್ಯ, ಇದು ಎಂಥ ಕಾರ್ಯಕ್ರಮ ಅಂದರೆ ಸಾಮಾಜಿಕ ಕಾರ್ಯಕ್ರಮ.
ಸರ್ ನಮಸ್ತೆ. ಬಾ ಜಾನ್, ಅದು ಈಗ ಬಂದ್ರು ನೋಡು ಸುಮ್ಮನೆ.
ಇಂಥ ಸಾಮಾಜಿಕ ಕಾರ್ಯಕ್ರಮ ಮಾಡೋದ್ರಿಂದ ನಾವು ಬಾಬಾ ಸಾಹೇಬರ ಮಹಾಪರಿನಿರ್ವಾಣದಿಂದಲೂ ನಾವು ಮಾಡ್ತಕ್ಕಂಥ ಕಾರ್ಯ ಶ್ಲಾಘನೀಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಇದರಿಂದ ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಹೋಗುತ್ತೆ. ಈಗ ಮಹಾಪರಿನಿರ್ವಾಣದಂದು ಸುಮ್ಮನೆ ಇದು ಮಾಡಿ ಭಜನೆ ಮಾಡಿ ಇದು ಮಾಡಿ ಮಾಡೋದ್ರಿಂದ ಇಂಥ ಒಂದು ಸಾಮಾಜಿಕ ಕಾರ್ಯಕ್ರಮ ಇನ್ನಿಷ್ಟು ಅವರಿಗೆ ಮೆರುಗು ಕೊಟ್ಟಂಗೆ ಆಗ್ತದೆ, ಅವ್ರಿಗೆ ಬೆಲೆ ಕೊಟ್ಟಂಗೆ ಆಗ್ತದೆ. ಅವರು ಹಸು ನೀಗಿದ ದಿನದಂದು ಭೀ ನಾವು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಕತ್ತದ, ಇಡೀ ವಿಶ್ವಕ್ಕೆ ಒಂದು ಮಾದರಿಯ ಕಾರ್ಯಕ್ರಮ ಆಗ್ತದೆ. ಈ ಒಂದು ಕಾರ್ಯಕ್ರಮ ಮಾಡೋ ನಮ್ಮ ಸಂಘದ ಅಧ್ಯಕ್ಷರು ಪ್ರಕಾಶ್ ಅಣ್ಣ ಔರಾದ್ಕರ್ ಅವರು ಈ ಸಾಮಾಜಿಕ ಕಾರ್ಯಕ್ರಮ ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಸಹಕಾರ ಮಾಡಿ ತಾವೆಲ್ಲ ರಕ್ತದಾನ ಕೊಡ್ಲತ್ತೀರಿ. ಎಲ್ಲ ಸಹೋದರಿಗೂ ಅಭಿನಂದನೆ ಸಲ್ಲಿಸ್ತಾ ಮತ್ತು ಈ ಸಾಮಾಜಿಕ ಕಾರ್ಯಕ್ಕೆ ತಮ್ಮೆಲ್ಲರೂ ಕೈಗೂಡಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ಲಿಕ್ಕೆ, ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ಪ್ರೋತ್ಸಾಹ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸರ್, ಹೆಸರು ಹೇಳಿ.
ದಯಾನಂದ್ ಎಸ್ ದೊಡ್ಡಮನಿ, ಬಳೂರ್ಗಿ, ಅಫಜಲ್ಪುರ ತಾಲೂಕು.
ಸರ್.
ಸರ್ಕಲ್ದಾಗಿದ್ದೀವಿ ಬರ್ರಿ, ಸರ್ಕಲ್ದಾಗಿದ್ದೀವಿ ಬರ್ರಿ. ಅತೀಶ್ ನೀವು ಕ್ಯಾಮ್ರಾ ಮತ್ತೆ ನೀವು ಮೊದಲು ನಡೀತ.
ಕ್ಲಿಯರ್.